ಅಧ್ಯಾಯ ಐದು, NenapinaSuruli. ಯೋಚಿಸುತ್ತಾ ಕುಳಿತರೆ ಯೋಚನೆಯಲ್ಲಿ ಹೊತ್ತು ಕಳೆದಿದ್ದೇ ತಿಳಿಯುವುದಿಲ್ಲ. ಬಹಳ ದಿನಗಳಿಂದಲೂ ನಾನು ನನ್ನ ಹಿಂದಿನದೊಂದು ಘಟನೆಯನ್ನು ನೆನಪಿಸಿಕೊಳ್ಳಲೇಬಾರದೆಂದು ಹತ್ತಿಕ್ಕುತ್ತಾ ಬಂದಿದ್ದರೂ ಇವತ್ತು ಎಲ್ಲವೂ ನೆನಪಿಗೆ ಬಂದಿತ್ತು. ಮನಸ್ಸು ಹಿಂದೆ ಹಿಂದಕ್ಕೆ ಹರಿಯುತ್ತಾ NenapinaSuruli ಬಿಚ್ಚಿಕೊಳ್ಳುತ್ತಾ ಮನತೋರಿದತ್ತ ಹರಿಯಲಿ ಎಂದುಕೊಂಡು ಅದಕ್ಕೆ ಸಂಪೂರ್ಣ ಅವಕಾಶ ಕೊಟ್ಟು ಹಾಸಿಗೆ ಮೇಲೆ ಅಂಗಾತ ಮಲಗಿಕೊಂಡು ಕಣ್ಣು ಮುಚ್ಚಿದ್ದೆ. ಕಣ್ಣು ಮುಚ್ಚಿದ್ದೆ, ಆದರೆ ಸ್ಮೃತಿಯನ್ನು ಮುಚ್ಚಲಿಕ್ಕಾದೀತೆ? ಸುರುಳಿ ತಂತಾನಾಗಿಯೇ ಬಿಚ್ಚಿಕೊಳ್ಳತೊಡಗಿತ್ತು. ಆಗ ನಾನಿನ್ನೂ ಪ್ರೈಮರಿ ನಾಲ್ಕನೆಯ ತರಗತಿಯಲ್ಲಿ ಓದುತ್ತಿದ್ದೆ. ಓದಿನಲ್ಲಿ ನಾನು ಸಾಕಷ್ಟು ಬುದ್ಧಿವಂತನಿದ್ದೆ ನಿಜ. ಆದರೆ ಶಾಲೆಯ ಹುಡುಗರೆಲ್ಲರೂ ನನ್ನನ್ನು ಬಹಳ ಕೀಳಾಗಿ ಕಾಣುತ್ತಿದ್ದರು. ಹುಡುಗರೆಲ್ಲರೂ ಹುಡುಕು ಬುದ್ಧಿ ಎಂದುಕೊಳ್ಳಬಹುದಿತ್ತು. ಆದರೆ ಉಪಾಧ್ಯಾಯರೂ ಸಹ ಯಾವುದೋ ತಪ್ಪು ಮಾಡಿ ಸಿಕ್ಕಿ ಹಾಕಿಕೊಂಡ ವ್ಯಕ್ತಿಗೆ ಹೀಯಾಳಿಸುವಂತೆ ನನ್ನನ್ನು ಕಂಡಾಗ ಕಿಸಕ್ಕನೆ ನಕ್ಕು ಆಡುತ್ತಿದ್ದ ಮಾತು ಸೂಜಿಯಿಂದ ಇರಿದಂತಾಗುತ್ತಿತ್ತು. ಅದೊಂದು ಬೇಸಿಗೆಯ ದಿನ. ಉರಿಯುವ ರಣಬಿಸಿಲು, ಧಗೆಯಲ್ಲಿ ದಾಹ ತಂತಾನಾಗಿಯೇ ಹುಟ್ಟಿಕೊಳ್ಳುತ್ತದೆ. ಐಸ್ ಕ್ಯಾಂಡಿ ಮಾರುವ ಹುಡುಗ ಐಸ್ ಕ್ಯಾಂಡಿ ಎಂದು ಕೂಗಿದಾಗ ನಮ್ಮಂತಹ ಹುಡುಗರೆಲ್ಲರ ಬಾಯಲ್ಲಿ ಚಪಲ ಹುಟ್ಟಿ ಕಾಲಿಗೆ ಶಕ್ತಿ ದೊರೆತು ಐಸ್ ಕ್ಯಾಂಡಿ ಮಾರುತ್ತಿರುವವನ ಹತ್ತಿರ ಓಡುತ್ತಾ ಹೋಗುವುದು ಸಹಜವೇ ತಾನೆ. ಹಣವಿದೆಯೋ ಇಲ್ಲವೋ ಎಂದು ಜೇಬು ಮುಟ್ಟಿ ನೋಡಿಕೊಳ್ಳುವುದು ನಾವು ಐಸ್ ಕ್ಯಾಂಡಿಯ ಡಬ್ಬದ ಹತ್ತಿರ ನಿಂತಾಗಲೇ. ಅಲ್ಲಿಯವರೆಗೆ ನಮಗೆ ಹಣದ ಅಗತ್ಯವೇ ಅರಿವಿಗೆ ಬಂದಿರುವುದಿಲ್ಲ. ಆ ದಿನವೂ ಹಾಗೆಯೇ ಆಯಿತು. ಅಂದರೆ ನನ್ನ ಚಡ್ಡಿ ಜೇಬಿನಲ್ಲಿ ಹಣವಿರಲಿಲ್ಲವೆಂದಲ್ಲ, ನನ್ನ ಆ ದಿನದ ಅಗತ್ಯಕ್ಕಿಂತ ಹೆಚ್ಚಿನ ಹಣವೇ ನನ್ನಲ್ಲಿತ್ತು. ಬೆಳಿಗ್ಗೆ ಮನೆಯಿಂದ ಬರುವಾಗ ಅಕ್ಕನಿಂದ ಒಂದು ರೂಪಾಯಿ ಇಸಿದುಕೊಂಡು ಬಂದಿದ್ದೆ. ನನ್ನ ಚಡ್ಡಿ ಜೇಬನ್ನು ಐಸ್ ಕ್ಯಾಂಡಿಯ ಡಬ್ಬದ ಪಕ್ಕದಲ್ಲಿ ನಿಂತು ಮುಟ್ಟಿ ನೋಡಿಕೊಂಡಾಗ ಎಂದಿಗಿಂತ ಇಂದು ಹೆಚ್ಚಿನ ಹುರುಪು ದೊರೆತಂತಾಯಿತು. ಅಷ್ಟು ಹೊತ್ತಿಗಾಗಲೇ ನನ್ನ ಸುತ್ತ ಸೇರಿದ ಹುಡುಗರೆಲ್ಲರೂ ತಲಾ ಒಂದೊಂದು ಬಣ್ಣ ಬಣ್ಣದ ಐಸ್ ಕ್ಯಾಂಡಿಗಳನ್ನು ತೆಗೆದುಕೊಂಡು ಬಾಯಲ್ಲಿಟ್ಟುಕೊಂಡಾಗಿತ್ತು. ಇದ್ದಕ್ಕಿದ್ದ ಹಾಗೆ ನನಗೆ ಆ ಹಂಬಲ ಅಥವಾ ಛಲ ಏಕೆ ಹುಟ್ಟಿಕೊಂಡಿತೋ ಗೊತ್ತಿಲ್ಲ. ನನಗೆ ಅವರೆಲ್ಲರನ್ನು ಅವಮಾನಗೊಳಿಸಬೇಕೆನಿಸಿತ್ತು. ದಿನವೂ ನನ್ನನ್ನು ಅವರೆಲ್ಲ ಕೀಳಾಗಿ ಕಾಣುತ್ತಾರಲ್ಲ, ಅದಕ್ಕೆ ಒಂದು ದಿನವಾದರೂ ನಾನವರನ್ನು ಕೆಳಕ್ಕೆ ತಳ್ಳಬಾರದು ಏತಕ್ಕೆ? ಜೇಬಲ್ಲಿ ಅಕ್ಕ ಕೊಟ್ಟ ಹಣವಂತೂ ಇದ್ದೇ ಇದೆಯಲ್ಲ, ನೋಡಿ ಬಿಡೋಣ ಇವರ ಸೊಕ್ಕು ಎನಿಸಿತ್ತು. ಅದಕ್ಕೆಂದೇ ಎಲ್ಲರಿಗೂ ಕೇಳಿಸುವಷ್ಟು ಗಟ್ಟಿಯಾಗಿ ಹೇಳಿದೆ, ಐಸ್ ಕ್ರೀಮ್ ಇದೆಯಾ? ಹ್ಞೂ ಇದೆ. ಯಾರೋ ಒಬ್ಬ ಹುಡುಗನಿಗೆ ಕೆಂಪು ಬಣ್ಣದ ಐಸ್ ಕ್ಯಾಂಡಿಯನ್ನು ಎತ್ತಿಕೊಡುತ್ತಾ ಐಸ್ ಕ್ಯಾಂಡಿ ಮಾರುವವ ಉತ್ತರಿಸಿದ್ದ. ಒಂದು ಕೊಡಿ. ಜೇಬಿನಿಂದ ಒಂದರ ನೋಟನ್ನು ತೆಗೆದು ಗತ್ತಿನಿಂದಲೇ ಕೇಳಿ ಒಂದು ಕ್ರೀಮ್ ಇಸಿದುಕೊಂಡು ಚಿಲ್ಲರೆಯನ್ನು ವಾಪಸ್ಸು ತೆಗೆದುಕೊಂಡೆ. ಈಗ ಕ್ಯಾಂಡಿ ತಿನ್ನುತ್ತಿರುವ ಹುಡುಗರೆಲ್ಲ ನನ್ನತ್ತಲೇ ದುರುದುರನೆ ನೋಡುತ್ತಿರಬೇಕಲ್ಲ.
ಎನಿಸಿ ಒಮ್ಮೆ ಸುತ್ತಲೂ ನೋಡಿದೆ. ನನ್ನ ಊಹೆ ನಿಜವಾಗಿತ್ತು. ಎಲ್ಲ ಹುಡುಗರ ಕ್ರೂರ ಅಸೂಯೆಯ ದೃಷ್ಟಿ ನನ್ನ ಮೇಲಿತ್ತು. ಅದನ್ನೆಲ್ಲ ಕಂಡೂ ಕಾಣದಂತೆ ಗೆದ್ದೆನೆಂಬ ಗತ್ತಿನಿಂದ ಶಾಲೆಯ ಕಡೆಗೆ ಹೊರಟೆ. ಎದುರುಗಡೆಯಿಂದ ರಂಗಪ್ಪ ಮಾಸ್ತರು, ಈಶ್ವರಪ್ಪ ಮಾಸ್ತರು ಬರುತ್ತಿದ್ದರು. ಕೈಯಲ್ಲಿ ಕ್ರೀಮ್ ಹಿಡಿದುಕೊಂಡೆ ನಮಸ್ಕಾರ ಸಾರ್ ಎಂದೆ. ಈಶ್ವರಪ್ಪ ಮಾಸ್ತರು ನಮಸ್ಕಾರ ಎಂದರೆ ರಂಗಪ್ಪ ಮಾಸ್ತರು ಐಸ್ ಕ್ರೀಮ್ ತಿಂತೀಯೇನೋ ಎಂದರು. ಅವರ ಎದುರಿಗೆ ಐಸ್ ಕ್ರೀಮ್ ತಿನ್ನುತ್ತಾ ನಡೆಯಬಾರದಿತ್ತು ಎನಿಸಿದರೂ ನಡೆದುದಾಗಿತ್ತು. ಹ್ಞೂ ಎಂದು ಹೇಳದೆ ಊಹೂ ಎನ್ನದೆ ಸುಮ್ಮನೆ ಮುಂದಕ್ಕೆ ನಡೆದೆ. ಹಿಂದಿನಿಂದ ಈಶ್ವರಪ್ಪ ಮಾಸ್ತರು ಹೇಳಿದ ಮಾತು ಸ್ಪಷ್ಟವಾಗಿ ಕೇಳಿಸಿತು. ಹಡ್ಬೆ, ದುಡ್ಡಿದ್ರೆ ಕ್ರೀಮ್ನೂ ತಿಂತಾನೆ, ಮತ್ತೊಂದು ತಿಂತಾನೆ, ಅದೇನ್ ಬೆವರು ಚೆಲ್ಲಿದ ದುಡ್ಡಾ? ತಿರುಗಿ ನಿಂತೆ. ಯಾರ ದುಡ್ಡಾದ್ರೆ ಇವರಿಗೇನು, ಇವರಪ್ಪನ ದುಡ್ಡ? ಹಿಡಿದು ನಿಲ್ಲಿಸಿ ಕೇಳಬೇಕು ಎನ್ನುವಷ್ಟು ಕೋಪ ಬಂದಿತ್ತು. ಆದರೆ ಅದು ಅಸಾಧ್ಯವೆಂದೂ ತಿಳಿದಿತ್ತಲ್ಲ, ಸುಮ್ಮನಾದೆ. ಯಾರಪ್ಪನ ದುಡ್ಡು ಅಲ್ಲ, ಸೆರಗ್ ಹಾಸಿದ ಸುಖದ ಸಂಪಾದನೆ. ರಂಗಪ್ಪ ಮಾಸ್ತರರ ಮಾತು ಸ್ಪಷ್ಟವಾಗಿ ಕಿವಿಗೆ ಅಪ್ಪಳಿಸಿತ್ತು. ಕಾಯಿಸಿದ ಕಬ್ಬಿಣದ ಸರಳಿನಂತಹ ಮಾತುಗಳನ್ನು ಕೇಳಿಸಿಕೊಂಡ ಮೇಲೆ ನನ್ನಿಂದ ಐಸ್ ಕ್ರೀಮ್ ತಿನ್ನಲಾಗಲಿಲ್ಲ. ನೆಲಕ್ಕೆ ಹಾಕಿ ತುಳಿದು ಬಿಟ್ಟೆ. ಮುಂದೆ ನಡೆದಂತೆಲ್ಲ ಅವರ ಮಾತುಗಳು ನನ್ನನ್ನು ಕಾಡತೊಡಗಿದ್ದವು. ಇವರಿಗೆಲ್ಲ ಏಕೆ ನಮ್ಮ ಮೇಲೆ ದ್ವೇಷ, ಏಕೆ ಅಸೂಯೆ? ನಾವು ತಿಂದಿದ್ದನ್ನು ಇವರು ಸಹಿಸಲಾಗುವುದಿಲ್ಲವೇ? ಅದು ಅವರ ಕಣ್ಣಿಗೆ ಚುಚ್ಚುತ್ತದೆಯೇ? ಅವರ ಮಾತಿನ ಅರ್ಥವೇನು? ನಿಧಾನವಾಗಿ ಯೋಚಿಸಿದಂತೆಲ್ಲ ನನಗೆ ಅವರ ಮಾತಿನ ಅರ್ಥ ತಿಳಿಯತೊಡಗಿತ್ತು. ಅವರು ಅಪಹಾಸ್ಯ ಮಾಡುವುದು, ಹೀಯಾಳಿಸುವುದು ಎಲ್ಲವೂ ನನ್ನ ಅಕ್ಕನ ಕುರಿತು. ಅಕ್ಕ ಇವರ ಹೊಲಸು ಮಾತುಗಳಿಗೆ ಗುರಿಯಾಗಿದ್ದಾಳೆ. ಶ್ರಮದಿಂದ ಎರಡು ಜೀವಿಗಳನ್ನು ಬದುಕಿಸುತ್ತಾ ತಾನೂ ದಿಟ್ಟತನದಿಂದ ಬದುಕಿದ್ದವಳ ಮೇಲೆ ಇವರೆಲ್ಲರ ಕೆಟ್ಟ ದೃಷ್ಟಿ. ಅಕ್ಕ ತುಂಬ ಒಳ್ಳೆಯವಳು. ಅಪ್ಪಯ್ಯ ಅಮ್ಮ ಇಬ್ಬರೂ ಒಂದೇ ತಿಂಗಳ ಅಂತರದಲ್ಲಿ ದಿಢೀರನೆ ತೀರಿಕೊಂಡಿದ್ದರು. ಅವರಿಗೆ ಏನಾಗಿತ್ತು ಗೊತ್ತಿಲ್ಲ. ಆದರೆ ವಿಧಿ ಅವರನ್ನು ತನ್ನತ್ತ ಎಳೆದುಕೊಂಡು ಅನಾಥರಾಗಿ ಅಳುತ್ತಿದ್ದ ನಮ್ಮನ್ನು ನೋಡಿ ನಕ್ಕಿತ್ತು. ಅಪ್ಪಯ್ಯ ಅಮ್ಮನ ಮರಣದ ನಂತರ ಉಳಿದವರು ನಾನು, ಅಕ್ಕ ಮತ್ತು ಒಂದು ವರ್ಷದ ಹೆಣ್ಣು ಮಗು ಪಾಪು. ನನಗೆ ನನ್ನ ಆ ತಂಗಿಯ ಹೆಸರೂ ಸಹ ನೆನಪಿಗೆ ಬರುತ್ತಿಲ್ಲ. ಬಹುಶಃ ನನಗೆ ಅವಳ ಹೆಸರೇ ಗೊತ್ತಿರಲಿಲ್ಲ. ಪಾಪು ನನ್ನ ತಂಗಿ ಎಂಬುದಷ್ಟು ಮಾತ್ರ ಗೊತ್ತು. ನನ್ನ ಮತ್ತು ಪಾಪುವಿನ ಭಾರ ಅಕ್ಕನ ಮೇಲೆ ಬಿದ್ದಿತ್ತು. ನನಗೆ ಅಲ್ಪ ಸ್ವಲ್ಪ ತಿಳಿಯುತ್ತಿದ್ದರೂ ಇನ್ನೂ ಎಳೆಯ ತಾನೇ. ಪಾಪು ಮುಗ್ಧೆ, ನಮಗಿಬ್ಬರಿಗೂ ತಾಯಿಯ ಸ್ಥಾನ ತುಂಬಿದವಳು ಅಕ್ಕ. ನಾನಂತೂ ಮನೆಯಲ್ಲಿ ಒಬ್ಬನೇ ಗಂಡು ಮಗನೆಂದು ಅಮ್ಮ ಅಪ್ಪಯ್ಯ ಮುದ್ದಿನಿಂದ ಬೆಳೆಸಿದ ಹುಡುಗ. ನಾನು ಯಾವುದಾದರೂ ಒಂದು ವಸ್ತುವನ್ನು ಕೇಳಿದನೆಂದರೆ ಅದು ನನಗೆ ಬೇಕೇ ಬೇಕು. ಅದು ನನ್ನ ಕೈಗೆ ಸಿಗುವ ತನಕ ನಾನು ಊಟವನ್ನು ಮಾಡದೆ ಸಂಪು ಹೂಡಿ ರಂಪಾಟ ಎಬ್ಬಿಸಿ ಬಿಡುತ್ತಿದ್ದೆ. ಅಮ್ಮ ಇದ್ದಾಗ ಇದನ್ನೆಲ್ಲ ಸೈರಿಸಿಕೊಳ್ಳುತ್ತಿದ್ದಳು. ಅವಳದು ಎಷ್ಟಾದರೂ ಹೆತ್ತ ಕರುಳು ತಾನೇ. ಆದರೆ ಅಕ್ಕನಿಗೆ ನನ್ನನ್ನು ನೋಡಿಕೊಳ್ಳಲು ಬಹಳ ಕಷ್ಟವಾಗುತ್ತಿತ್ತು. ಆದರೂ ಅವಳು ನನ್ನನ್ನು ಹೇಗೆ ಸುಧಾರಿಸಿಕೊಳ್ಳುತ್ತಿದ್ದಳೋ ದೇವರೇ ಬಲ್ಲ.
ಒಂದು ಕಡೆಯಲ್ಲಿ ಊಟಕ್ಕೆ ಚಿಂತೆ, ಏಕೆಂದರೆ ಅಪ್ಪಯ್ಯ ಅಮ್ಮ ಸಾಯುವಾಗ ನಮಗೆ ಕಾಲು ನೀಡಿ ಕುಳಿತು ತಿನ್ನುವುದಕ್ಕೆ ಬೇಡ, ಜೀವನಕ್ಕೆ ಒಂದು ಮಾರ್ಗವನ್ನೂ ತೋರಿಸಲಿಲ್ಲ. ಆದರೆ ಆ ಬಗ್ಗೆ ನನಗೆ ಈಗ ಚಿಂತೆ ಇರಲಿಲ್ಲ, ಏಕೆಂದರೆ ನನಗದರ ಪ್ರಜ್ಞೆಯೂ ಇರಲಿಲ್ಲವಲ್ಲ. ಅದೇನಿದ್ದರೂ ಅಕ್ಕನ ತಲೆಯ ಮೇಲೆ ಹೆಣಭಾರ. ಇದ್ದ ಮೂವರಿಗೆ ಒಂದು ಹೊತ್ತಿಗಿದ್ದರೆ ಮತ್ತೊಂದು ಹೊತ್ತಿಗೆ ಏನು ಎನ್ನುವ ಚಿಂತೆ ಒಂದೆಡೆಗಾದರೆ, ಎಳೆಯ ಒಂದು ವರ್ಷದ ಪಾಪುವನ್ನು ಸಲಹುವ ಹೊಣೆ ಇನ್ನೊಂದು ಕಡೆ. ಹಿಡಿದದ್ದಕ್ಕೆ ಬಿಟ್ಟಿದ್ದಕ್ಕೆ ಹಠ ಮಾಡಿ ಗೋಳು ಹುಯ್ದುಕೊಳ್ಳುತ್ತಿದ್ದ ನನ್ನ ಕಿರಿಕಿರಿ ಮತ್ತೊಂದು ಕಡೆ. ಇವೆಲ್ಲ ಈಗ ಯೋಚಿಸುತ್ತಾ ಕುಳಿತರೆ ತಿಳಿಯುತ್ತದೆ. ಆದರೆ ಅಂದು ಅಕ್ಕ ಇದೆಲ್ಲವನ್ನೂ ನಿಭಾಯಿಸುತ್ತಿದ್ದಳಲ್ಲ. ತಾನೊಬ್ಬಳೇ ಒಂಟಿಯಾಗಿ ಕುಳಿತಾಗ ಕಣ್ಣಲ್ಲಿ ಕಂಬನಿಯ ಧಾರೆಯನ್ನೇ ಹರಿಸುತ್ತಾ ಗೊಳೋ ಎಂದು ಅಳುತ್ತಿದ್ದ ಅಕ್ಕ ನಮ್ಮೊಡನೆ ಇರುವಾಗ ನಗು ಚೆಲ್ಲುತ್ತಾ ನಾವು ಅತ್ತರೆ ನಮ್ಮನ್ನು ನಗಿಸುತ್ತಾ ಇರುತ್ತಿದ್ದಳಲ್ಲ. ಅಂದಿನ ಆ ಪರಿಸ್ಥಿತಿಯನ್ನು ಯೋಚಿಸಿಕೊಂಡರೆ ನಾನೇ ಒಮ್ಮೆ ಅಕ್ಕನ ಸ್ಥಾನದಲ್ಲಿರುತ್ತಿದ್ದರೆ ಹಾಗಿರಲು ಸಾಧ್ಯವಿತ್ತೇ ಎನಿಸುತ್ತದೆ. ಪಾಪು ನಿದ್ರಿಸುತ್ತಿದ್ದ ಸಮಯದಲ್ಲಿ ಒಂದು ದಿನ ಅಕ್ಕ ಒಬ್ಬಳೇ ಜಗಲಿಯಲ್ಲಿ ಅಮ್ಮ ಅಪ್ಪಯ್ಯನ ಫೋಟೋದ ಮುಂದೆ ನಿಂತು ಅಳುತ್ತಾ ತನಗೆ ತಾನೇ ಎಂಬಂತೆ ಆಡುತ್ತಿದ್ದ ಸ್ವಗತದ ಮಾತನ್ನು ಹೊರಗಿನಿಂದ ಬಾಗಿಲ ಸಂದಿನಲ್ಲಿ ಕದ್ದು ನೋಡಿರಲಿಲ್ಲವೇ ನಾನು? ಕಣ್ಣೀರನ್ನು ಸೆರಗಿನಿಂದ ಮತ್ತೆ ಮತ್ತೆ ಒರೆಸಿಕೊಳ್ಳುತ್ತಾ ಅವಳು ಹೇಳುತ್ತಿದ್ದಿದ್ದು ಮನಕರಗುವ ಮಾತುಗಳು. ತನಗಾಗಿ ಸ್ವಲ್ಪವೂ ಯೋಚಿಸದೆ, ಈ ಎರಡು ಮಕ್ಕಳನ್ನ ನನ್ನ ಪಾಲಕ್ಕೆ ಬಿಟ್ಟು ಹೋದ್ರಿ, ಅವನ್ನ ಹೇಗೆ ಸಲಹಲಿ ನಾನು ಹೇಳಿ? ಸಮಾಜದ ನಿಂದನೆಯನ್ನು ಸಹಿಸ್ತಾ ಹೇಗೆ ಬದುಕಲಿ? ಅಂದರೆ ಸಮಾಜ ತನ್ನನ್ನು ಕೀಳಾಗಿ ಕಾಣುತ್ತಿದೆ ಎನ್ನುವುದು ಅಕ್ಕನಿಗೂ ತಿಳಿದಿತ್ತು. ಅದಕ್ಕಾಗಿಯೇ ಅಲ್ಲವೇ ಅವಳು ಹಾಗೆ ಹೇಳುತ್ತಿದ್ದುದು. ಆದರೆ ಅವಳ ಅಳುವನ್ನು ನೋಡುತ್ತಾ ಮತ್ತು ಹಂಗಿಸುತ್ತಾ ಕೇಕೆ ಹಾಕಿ ನಗುವುದೇ ಸಮಾಜದ ಹುಚ್ಚು ಹವ್ಯಾಸವಾಗಿತ್ತೇ? ಗಣಗಣನೆ ಶಾಲೆಯ ಗಂಟೆ ಬಾರಿಸಿದಾಗ ಯಾರೊಂದಿಗೂ ಬೆರೆಯದೆ ಸುಮ್ಮನೆ ತರಗತಿಯಲ್ಲಿ ಕುಳಿತಿದ್ದೆ. ಯಾವ ಮಾಸ್ತರು ಬಂದರೋ ಏನು ಪಾಠ ಮಾಡಿದರೋ ನನ್ನ ತಲೆಗೆ ಹೋಗಲೇ ಇಲ್ಲ. ನನ್ನ ತಲೆಯಲ್ಲಿ ಒಂದೇ ಒಂದು ಚಿಂತೆ, ಒಂದೇ ಒಂದು ಬೃಹತ್ ಪ್ರಶ್ನೆ. ಅದಕ್ಕೆ ನನಗೆ ಉತ್ತರ ಬೇಕಾಗಿತ್ತು. ಯಾರನ್ನು ಕೇಳಲಿ? ಯಾರನ್ನು ಕೇಳಿದರೆ ಸರಿಯಾದ ಉತ್ತರ ದೊರೆತೀತು ಎಂದು ಬಹಳ ಹೊತ್ತಿನ ತನಕ ಯೋಚಿಸಿದೆ. ಹಾಗೆ ಸಿಕ್ಕ ಸಿಕ್ಕವರನ್ನೆಲ್ಲ ಕೇಳಿದರೆ ಒಂದೋ ನನ್ನನ್ನು ಹುಚ್ಚ ಅಂದಾರು, ಇಲ್ಲವೇ ಮತ್ತೂ ಕೈತಟ್ಟಿಕೊಂಡು ನಕ್ಕಾರು. ಎರಡೂ ಆಗಬಾರದಲ್ಲ. ಮತ್ತೆ ಯಾರನ್ನು ಕೇಳುವುದು? ಬಹಳ ಹುಡುಕಾಡಿದ ಮೇಲೆ ಗಫಾರ್ನನ್ನು ಕೇಳುವುದೇ ಸರಿ ಎನ್ನಿಸಿತು. ಏಕೆಂದರೆ ಒಂದೊಂದು ತರಗತಿಯಲ್ಲಿಯೂ ಎರಡು ಮೂರು ವರ್ಷ ಅನುಭವ ಪಡೆಯುತ್ತಾ ಬೊದ್ದು ಎಂಬ ಹಣೆಪಟ್ಟಿ ಅವನಿಗೆ ಹತ್ತಿತ್ತಲ್ಲ.
ಅದಕ್ಕೆ ಅವನನ್ನು ಕೇಳಿದರೆ ಅವನು ನನ್ನನ್ನು ಹಾಸ್ಯ ಮಾಡಿ ನಗಲಿಕ್ಕಿಲ್ಲವೆಂಬುದು ನನ್ನ ಭರವಸೆ. ಅದಕ್ಕೆಂದೇ ಅವನನ್ನು ಕೇಳಿದೆ, ಇವರೆಲ್ಲ ಯಾಕೆ ಹೀಗನ್ನುತ್ತಾರೆಂದು. ಮೊದಮೊದಲಿಗೆ ಅವನು ಇದಕ್ಕೆ ಉತ್ತರಿಸಲೇ ಇಲ್ಲ. ನಂಗೊತ್ತಿಲ್ಲ, ಸುಮ್ಮನಿರ್ಲೇ ಎಂದು ಮಾತು ಹಾರಿಸಿದ. ಅಂದರೆ ಎಲ್ಲರೂ ತಿಳಿದುಕೊಂಡಷ್ಟು ದಡ್ಡ ಅಲ್ಲ ಗಫಾರ್. ಅವನಿಗೂ ಏನೇನೋ ತಿಳಿದಿದೆ ಎಂದಾಯಿತು. ನನಗೆ ತಿಳಿಯದ್ದು ಅವನಿಗೆ ತಿಳಿದಿದೆಯಲ್ಲ. ಅವನು ಹೇಳಲು ನಿರಾಕರಿಸಿದಂತೆಲ್ಲ ನನ್ನ ಕೇಳುವ ಉತ್ಸುಕತೆ ಹೆಚ್ಚತೊಡಗಿತ್ತು. ಅವನನ್ನು ಮತ್ತೂ ಪೀಡಿಸತೊಡಗಿದೆ. ಆಗ ಅವನು ತಿರಸ್ಕಾರದಿಂದಲೇ ಹೇಳಿದ, ಏ, ನಿನ್ನಕ್ಕ ಸೂಳೆ ಕಂಡ್ಲೆ. ಅಕ್ಕ ಸೂಳೆ? ನಿಂತಲ್ಲಿಯೇ ತತ್ತರಿಸಿ ಹೋದೆ. ನಾನು ಕಲ್ಪನೆಯನ್ನು ಮಾಡಿರದಿದ್ದನ್ನು ಗಫಾರ್ ಹೇಳಿದ್ದ. ಆದರೆ ಅದು ಹೇಗೆ ಸಾಧ್ಯ? ಸೂಳೆ ಎಂದರೆ ಯಾವಾಗಲೂ ನಮ್ಮೂರಲ್ಲಿ ಮೇಲ್ಮನೆಯ ಸುಂಕಮ್ಮ ಇದ್ದಾಳಲ್ಲ ಹಾಗೆ. ಆದರೆ ಅವಳು ಯಾವಾಗಲೂ ನೋಡಲು ಶೋಕಿ ಮಾಡಿಕೊಂಡು ಟ್ರಿಮ್ ಆಗಿ ಕಾಣುತ್ತಾಳೆ. ಅವಳ ಮನೆಗೆ ಯಾರು ಯಾರೋ ಕಾರಿನ ಮೇಲೆ ಬರುತ್ತಾರೆ, ಹೋಗುತ್ತಾರೆ. ಅಕ್ಕ ಹಾಗಲ್ಲ, ಸದಾ ಸರಳತನದಲ್ಲಿಯೇ ಇರುತ್ತಾಳೆ. ನಮ್ಮ ಮನೆಗೆ ಈವರೆಗೆ ಒಂದು ಕಾರು ಸಹ ಬಂದು ಹೋದುದನ್ನು ನಾನು ಕಂಡಿಲ್ಲ. ಗಫಾರ್ ಸುಳ್ಳು ಹೇಳುತ್ತಿದ್ದಾನೆ. ಅವನಿಗೂ ನನ್ನ ಮೇಲೆ ದ್ವೇಷ. ಅವನೂ ನನ್ನನ್ನು ತಿರಸ್ಕಾರದಿಂದ ಕಾಣುತ್ತಿದ್ದಾನೆ. ಕಚಡ ಎನಿಸಿತು. ಎನಿಸಿದ್ದನ್ನು ಅಡಗಿಸಿಟ್ಟುಕೊಳ್ಳಲೇ ಇಲ್ಲ. ಕಚಡ ತಂದು ನನ್ನಕ್ಕನ್ನ ಸೂಳೆ ಅಂತೀಯನ್ಲೇ? ಅದುಮಿಕೊಳ್ಳಲಾರದ ಕೋಪದಿಂದ ಪ್ರಯಾಸದಿಂದ ಅವನ ಅಂಗಿ ಹಿಡಿದು ಕೇಳಿದ್ದೆ. ನನ್ನ ಎರಡು ಪಟ್ಟು ದೊಡ್ಡವನಾದ ಅವನಿಗೆ ನನ್ನ ಹಿಡಿತ ಯಾವ ಲೆಕ್ಕಕ್ಕೆ? ಥ ಎನ್ನುತ್ತಾ ಝಾಡಿಸಿದ ಕೈಯ ಬಿರುಸಿಗೆ ನಾನು ಎರಡು ಮಾರು ದೂರ ಹೋಗಿ ನಿಂತಿದ್ದೆ. ಮೊದಲು ಹೇಳು ಅಂತ ಕಾಡ್ದೆ, ಈಗ ಹೇಳಿದ್ರೆ ನನ್ನ ಮೇಲೆ ಸಿಟ್ಟು ಮಾಡ್ತೀಯನ್ಲೇ? ಸೂವರ್ ತಂದು ಹೋಗ್ಲೇ, ಹೋಗಿ ಆ ನಿನ್ನ ಅಕ್ಕನ್ನೇ ಕೇಳು, ಎಲ್ಲ ಹೇಳ್ತಾಳೆ ಎನ್ನುತ್ತಾ ಗಫಾರ್ ಬಿರಬಿರನೆ ನಡೆದು ಬಿಟ್ಟಿದ್ದ. ಹೌದು, ಅಕ್ಕನನ್ನೇ ಕೇಳಬೇಕು. ಗಫಾರ್ ಹೇಳಿದ್ದು ಸತ್ಯವಾ ಅಂತ ಕೇಳಬೇಕು. ಸುಳ್ಳಾಗಿದ್ದರೆ ಏನಾದರೂ ಆಗಿರಲಿ, ಅಕ್ಕ ನನ್ನನ್ನಂತೂ ಬೈಯಲಿಕ್ಕಿಲ್ಲ. ಕೇಳುವುದೇ ಸರಿ ಎಂದುಕೊಂಡು ದಡಬಡನೆ ಹೊರಟಿದ್ದೆ. ಶಾಲೆಯ ಬೆಲ್ಲು ಸಹ ಆಗಿರಲಿಲ್ಲ. ರಂಗಪ್ಪ ಮಾಸ್ತರು ಏಯ್ ಎಲ್ಲಿಗೆ ಹೋಗ್ತೀಯೋ ಎಂದು ಕೇಳುತ್ತಿದ್ದಂತೆಯೇ ಅವರ ಮಾತಿಗೆ ಉತ್ತರಿಸದೆ ಓಡುತ್ತಲೇ ಹೊರಟವನು ಮನೆಯ ಬಾಗಿಲಿನ ತನಕವೂ ನಿಂತಿರಲಿಲ್ಲ. ಮನೆಯ ಹತ್ತಿರ ಬಂದಾಗ ಬಾಗಿಲು ಹಾಕಿರುವುದು ಕಂಡಿತ್ತು. ಅಕ್ಕ ಎಲ್ಲಿಯೋ ಹೋಗಿರಬಹುದೇ ಎಂದು ಒಂದು ಕ್ಷಣ ಮೆಟ್ಟಿಲ ಮೇಲೆಯೇ ನಿಂತೆ. ಒಳಗಡೆಯಿಂದ ಪಾಪು ಅಳುತ್ತಿರುವ ಶಬ್ದ ಕೇಳಿ ಯಾರೂ ಎಲ್ಲಿಯೂ ಹೋಗಿಲ್ಲವೆಂಬುದು ಖಾತ್ರಿಯಾಗಿ ಬಾಗಿಲನ್ನು ತಳ್ಳಿದೆ. ಚಿಲಕ ಹಾಕಿರದ ಬಾಗಿಲು ನಿಶ್ಶಬ್ದವಾಗಿ ತೆರೆದುಕೊಂಡಿತು. ಒಳನುಗ್ಗಿ ನಿಂತೆ. ಇದುವರೆಗೆ ಅಳುತ್ತಿದ್ದ ಪಾಪು ನನ್ನನ್ನು ನೋಡಿಯೋ ಏನೋ ಅಳು ನಿಲ್ಲಿಸಿತ್ತು. ನಾನು ಮಗುವಿನ ಕಡೆಗೆ ಗಮನ ಕೊಡಲು ಹೋಗಲಿಲ್ಲ. ಒಳಗೆ ಅಕ್ಕ ಇರುತ್ತಾಳೆ, ಮೊದಲು ಅವಳನ್ನು ಕಾಣಬೇಕು ಎಂದು ಹೊರಟಾಗ ಬಾಗಿಲ ಮೇಲ್ಭಾಗದಲ್ಲಿಯೇ ಫೋಟೋದಲ್ಲಿದ್ದ ಅಪ್ಪಯ್ಯ ಅಮ್ಮ ನನ್ನನ್ನೇ ನೋಡುತ್ತಿದ್ದರು. ಅದು ನನ್ನ ಕಲ್ಪನೆಯಾಗಿತ್ತೆ, ಮನದ ಪ್ರತಿಬಿಂಬವಾಗಿತ್ತೆ. ದಿನವೂ ಅಕ್ಕ ಎನ್ನುತ್ತ ಒಳನುಗ್ಗುತ್ತಿದ್ದವನು ಆ ದಿನ ಆತುರದಲ್ಲಿ ನುಗ್ಗಿದ್ದೆ. ಜಗುಲಿಯಿಂದ ಒಳಹೊಕ್ಕಾಗ ಹಾವು ಕಂಡವನಂತೆ ಹೆದರಿ ನಿಂತು ಕಾಣಬಾರದ್ದನ್ನು ಕಂಡವನಾಗಿ ಅಯ್ಯೋ ಎಂದು ಚೀರಿದ್ದು ಚೆನ್ನಾಗಿ ಜ್ಞಾಪಕವಿದೆ. ಅವನು ಯಾರು ಎಂದು ಗೊತ್ತಿಲ್ಲ, ಆದರೆ ಅಕ್ಕನ ಜೊತೆಯಲ್ಲಿ ಬೆತ್ತಲಾಗಿ ಮಲಗಿಕೊಂಡಿದ್ದ. ನನ್ನ ಕೂಗಿಗೆ ಹೆದರಿ ಪಂಚೆಯನ್ನು ಗಡಿಬಿಡಿಯಲ್ಲಿ ಸುತ್ತಿಕೊಳ್ಳುತ್ತಾ ಅಕ್ಕನ ಕೈಯಲ್ಲಿ ಏನನ್ನೋ ತುರುಕಿ ನನ್ನನ್ನು ಹಾಯ್ದುಕೊಂಡು ಹೊರಟು ಹೋಗಿದ್ದ. ಆದರೆ ಅಕ್ಕ ಹೆದರಿಕೊಂಡಿರಲಿಲ್ಲ. ನಿಧಾನವಾಗಿ ಬಟ್ಟೆಯೊಟ್ಟುಕೊಂಡು ಒಂದೊಂದೇ ಹೆಜ್ಜೆ ನನ್ನ ಕಡೆಗೆ ಬರತೊಡಗಿದ್ದಳು. ನನಗೇಕೋ ಅಸಹ್ಯವಾಗತೊಡಗಿತ್ತು. ಅವಳು ಮುಂದೆ ಬಂದಂತೆಲ್ಲ ನಾನು ಹಿಂದೆ ಹಿಂದೆ ಸರಿದು ನಿಂತು ಕೂಗಿದ್ದೆ, ನಿಲ್ಲು ಎಂದು. ಅದುವರೆಗೂ ಹೆದರಿದಂತೆ ತೋರದಿದ್ದ ಅಕ್ಕ ನನ್ನ ಒಂದೇ ಮಾತಿಗೆ ಸ್ವಲ್ಪ ಬೆದರಿದಳೇನೋ ಎಂದು ನನಗನಿಸಿತ್ತು. ಈಗ ನನ್ನ ಸುತ್ತಮುತ್ತ ಎಲ್ಲರೂ ಹೇಳಿ ನಗುತ್ತಿದ್ದ, ಹಾಸ್ಯ ಮಾಡುತ್ತಿದ್ದ ವಿಷಯ ಇದೇ ಇರಬಹುದು ಎನಿಸಿತ್ತು. ಗಫಾರ್ ಹೇಳಿದ್ದು ಇದೇ ಅಲ್ಲವೇ ಎಂದು ಹುಟ್ಟಿಕೊಂಡ ನನ್ನದೇ ಪ್ರಶ್ನೆಯನ್ನು ಅಕ್ಕನನ್ನೇ ಕೇಳಬೇಕಿತ್ತು. ಮುಖವನ್ನು ಸಾಧ್ಯವಾದಷ್ಟು ಗಡಸುಗೊಳಿಸುತ್ತಾ ಕೇಳಿದ್ದೆ, ನೀನು ಸೂಳೆಯಾ? ಅಕ್ಕ ನನ್ನಿಂದ ಇಷ್ಟು ದೊಡ್ಡ ಪ್ರಶ್ನೆಯನ್ನು ನಿರೀಕ್ಷಿಸಿರಲಿಲ್ಲ. ನಾವು ಆಡಿದ ಪದಗಳ ಒಂದು ವಾಕ್ಯ ಒಬ್ಬ ವ್ಯಕ್ತಿಯ ಮೇಲೆ ಬಹಳಷ್ಟು ಪರಿಣಾಮ ಮಾಡಬಹುದು. ಜೀವಮಾನವಿಡೀ ಆ ವ್ಯಕ್ತಿಗೆ ಅದು ಮತ್ತೆ ಮತ್ತೆ ನೆನಪಿಗೆ ಬಂದು ಕುಬ್ಜನನ್ನಾಗಿಸಬಹುದು. ನೇರವಾಗಿ ಕೇಳಿದ ಪ್ರಶ್ನೆ ಸರಳವೆನಿಸಿದರೂ ನೋವುಂಡ ಮನದಲ್ಲಿ ಅಳುಕುತ್ತಾ ಅಳುತ್ತಾ ತೊಳಲಾಟ ಪಡುತ್ತಿದ್ದ ವ್ಯಕ್ತಿಗೆ ಉತ್ತರಿಸಲು ಅಷ್ಟು ಸರಳವಾಗುವುದಿಲ್ಲ. ಅಕ್ಕ ನನ್ನನ್ನು ಸಂತೈಸುವ ದನಿಯಲ್ಲಿ ಸತ್ಯವನ್ನು ಒಪ್ಪಿಕೊಂಡಿದ್ದಳು. ತನ್ನ ಪರಿಸ್ಥಿತಿಯಲ್ಲಿನ ಅಸಹಾಯಕತೆಯನ್ನು ತೋಡಿಕೊಂಡಿದ್ದಳು. ನನ್ನನ್ನು ಎಳೆಯನಂತೆ ಅಲ್ಲ, ಅವಳ ಸಮಾನನಂತೆ ಕಾಣುತ್ತಾ ಎಲ್ಲವನ್ನು ಹೇಳಿಕೊಂಡು, ಹೇಳು, ಏನು ಮಾಡಲಿ ಎಂದು ನನ್ನನ್ನೇ ಪ್ರಶ್ನಿಸಿದ್ದಳು. ಆದರೆ ನಾನದಕ್ಕೆ ಉತ್ತರಿಸಿರಲಿಲ್ಲ. ಎಳೆಯ ಬುದ್ಧಿಯಲ್ಲಿ, ನನ್ನ ಹಠಮಾರಿತನದಲ್ಲಿ ನನ್ನದು ಏಕೆ ಮೂರ್ಖ ಚಿಂತನೆ, ವಿವೇಚನೆಗೆ ಅವಕಾಶವನ್ನೇ ಕಲ್ಪಿಸದ ಒರಟುತನ ನನ್ನದು. ನನಗೆ ಅರಿವಿಗೆ ಬರತೊಡಗಿದ್ದ ಅಂಶಗಳು, ನಾನು ತಿನ್ನುತ್ತಿರುವುದು ಸೂಳೆತನದ ದುಡ್ಡಿನಿಂದ, ನಾನು ಬೆಳೆಯುತ್ತಿರುವುದು ಓದುತ್ತಿರುವುದು ಎಲ್ಲವೂ ಅದರಿಂದಲೇ. ಅದಕ್ಕಾಗಿಯೇ ನನ್ನನ್ನು ಎಲ್ಲರೂ ಕೀಳಾಗಿ ಕಾಣುತ್ತಾರೆ. ಬೇಡ, ಈ ಹೇಸಿಗೆಯಲ್ಲಿ ನಾನು ನನ್ನನ್ನು ಹೇಸಿಗೆಯಾಗಿಸಿಕೊಳ್ಳುತ್ತಾ ಬದುಕುವುದು ಬೇಡ. ರಾಮಾಚಾರಿಯ ಮಗ ರುದ್ರ ಮೆಟ್ರಿಕ್ ಫೇಲಾದಾಗ ಹಗ್ಗ ಹಾಕಿಕೊಂಡು ಸತ್ತಂತೆ, ಸಾವಿತ್ರಮ್ಮನ ಮಗಳು ಇನ್ನೇನೋ ಆಗಿ ಬಾವಿ ಹಾರಿ ಸತ್ತಂತೆ, ಸಂಪೆಕಟ್ಟೆಯಲ್ಲಿರುವ ತೆಂಗವೇಲು ಚೂರಿಯಲ್ಲಿ ಇರಿದುಕೊಂಡು ಸತ್ತಂತೆ ನಾನು ಸತ್ತೇ ಹೋಗಬೇಕು ಎನ್ನುವ ನಿರ್ಧಾರಕ್ಕೆ ಬಂದಿದ್ದೆ. ಆ ನಿರ್ಧಾರಕ್ಕೆ ಬಂದವನೇ ಅಡಿಗೆಯ ಮನೆಯಲ್ಲಿರುತ್ತಿದ್ದ ಕತ್ತಿಯನ್ನು ಸೆಳೆದುಕೊಂಡು ತಂದಿದ್ದೆ. ಆದರೆ ನನ್ನ ಹಠಮಾರಿತನದ ಅರಿವಿದ್ದ ಅಕ್ಕ ಕತ್ತಿ ಹಿಡಿದ ನನ್ನ ಕೈ ಹಿಡಿದುಕೊಂಡು ಕತ್ತಿಯನ್ನು ಕಸಿಯಲು ಪ್ರಯತ್ನ ನಡೆಸಿದ್ದಳು. ನಾನು ಕತ್ತಿಯನ್ನು ಬಿಡಬಾರದೆಂದು ಬಹಳಷ್ಟು ಪ್ರಯತ್ನಿಸಿದ್ದೆ. ಆದರೆ ಅಕ್ಕನಿಗಿಂತ ನಾನು ಚಿಕ್ಕವನು ತಾನೇ.
ನನ್ನ ಹೋರಾಟ ವಿಫಲವಾಗಿತ್ತು. ಕೊಸರಾಟದ ಸಮಯದಲ್ಲಿ ಅಕ್ಕ ನನ್ನ ಕೈಯಿಂದ ಕತ್ತಿಯನ್ನು ಹೇಗೆ ಕಸಿದುಕೊಂಡಳೋ ತಿಳಿಯಲಿಲ್ಲ. ಆದರೆ ಅವಳು ಎಳೆದುಕೊಳ್ಳುವ ರಭಸದಲ್ಲಿಯೋ ನಾನು ಹಿಡಿತವನ್ನು ಬಿಗಿ ಮಾಡುವ ಪ್ರಯತ್ನದಿಂದಲೋ ನನ್ನ ಎಡಗೈ ಕಿರುಬೆರಳು ಕತ್ತರಿಸಿ ನೆಲಕ್ಕೆ ಬಿದ್ದಿತ್ತು. ರಕ್ತ ಬಳಬಳನೆ ಸುರಿಯತೊಡಗಿತ್ತು. ರಕ್ತ ಕಂಡ ಅಕ್ಕ ಬೆದರಿ ಹೋಗಿದ್ದಳು. ಆದರೆ ಕತ್ತಿಯನ್ನು ನನಗೆ ನಿಲುಕದಂತೆ ಮೇಲಕ್ಕೆ ಇಟ್ಟು ತನ್ನ ಸೀರೆಯನ್ನು ಸಿಗಿದು ನನ್ನ ಬೆರಳು ಕತ್ತರಿಸಿದ ಭಾಗಕ್ಕೆ ಬಿಗಿಯತೊಡಗಿದ್ದಳು. ಕತ್ತಿ ದೊರೆತಿದ್ದರೂ ಆಗ ನನಗೆ ಸಾವು ಭಯಾನಕವೆನಿಸಿತ್ತು. ನನಗೆ ಸಾವು ಬೇಡವೇ ಬೇಡವೆನಿಸಿತ್ತು. ಆದರೆ ಇಷ್ಟೆಲ್ಲ ನಡೆದ ಮೇಲೆ ನನಗೆ ಇಲ್ಲಿರಲು ಸಾಧ್ಯವೆಂದು ಅನಿಸಲೇ ಇಲ್ಲ. ಸಾವಿಗೆ ಬದಲಾಗಿ ಪಲಾಯನವೇ ಸರಿಯಾದ ಮಾರ್ಗ ಎನಿಸಿತ್ತು. ಅಕ್ಕನ ಕೈಯಿಂದ ಕೊಸರಿಕೊಂಡು ಓಡತೊಡಗಿದೆ. ಹೀಯಾಳಿಸುವ ಜನರಿಂದ, ನಗುವವರಿಂದ, ನಗಲು ಕಾರಣರಾದವರಿಂದ, ಎಲ್ಲರಿಂದಲೂ ದೂರ ಇರ ಬಯಸಿ ಓಡುತ್ತಲೇ ಹೋದೆ. ಅಕ್ಕ ನನ್ನನ್ನು ಹಿಂಬಾಲಿಸುತ್ತಾ ಬಂದಿದ್ದಳು. ತಿರುಗಿ ತಿರುಗಿ ನೋಡುತ್ತಾ ಅವಳಿಗೆ ಸಿಗದ ಹಾಗೆ ಓಡಿದ್ದೆ. ರೈಲ್ವೆ ಸ್ಟೇಷನ್ ತನಕವೂ ಓಡುವ ಹೊತ್ತಿಗೆ ರೈಲೊಂದು ಆಗತಾನೇ ಹೊರಟಿತ್ತು. ಓಡುತ್ತಲೇ ಹತ್ತಿಯೇ ಬಿಟ್ಟೆ. ಅಕ್ಕ ರೈಲಿನ ಹತ್ತಿರ ಬರುವ ಹೊತ್ತಿಗೆ ರೈಲಿನ ವೇಗ ಹೆಚ್ಚಿತ್ತು. ಅಕ್ಕ ಕೆಳಗಡೆ, ನಾನು ರೈಲಿನಲ್ಲಿ. ಸ್ವಲ್ಪ ಸ್ವಲ್ಪವಾಗಿ ನಾನು ಎಲ್ಲರಿಂದ ದೂರವಾಗತೊಡಗಿದ್ದೆ. ಅಕ್ಕ ಇಳಿ ಇಳಿ ಎಂದು ಏನನ್ನೋ ಹೇಳುತ್ತಲೇ ಇದ್ದಳು. ನಾನು ಅವಳನ್ನು ನೋಡುತ್ತಲೇ ದೂರ ಸರಿಯತೊಡಗಿದ್ದೆ. ಕೆಲವೇ ನಿಮಿಷಗಳ ನಂತರ ದೂರವೇ ಆಗಿದ್ದೆ. ಇದಾಗಿ ಹಲವು ವರ್ಷಗಳ ನಂತರ ನನ್ನ ಜೀವನಕ್ಕೆ ನಾನೊಂದು ಮಾರ್ಗವನ್ನು ದೊರಕಿಸಿಕೊಂಡ ನಂತರ ಊರಿಗೆ ಹೋಗಿದ್ದೆ. ಆದರೆ ಅಲ್ಲಿ ನಮ್ಮ ಮನೆ ಇರಲಿಲ್ಲ. ಬದಲಿಗೆ ಅಲ್ಲೊಂದು ಸೌಧವೆದ್ದಿತ್ತು. ಪಕ್ಕದಲ್ಲಿ ವಿಚಾರಿಸಿದಾಗ ಹಿಂದಿದ್ದವರು ಆ ಮನೆಯನ್ನು ಮಾರಿ ಎಲ್ಲಿಯೋ ಹೋದರು ಎಂದು ತಿಳಿಯಿತು. ಎಲ್ಲಿ ಹೋದರೆಂದು ತಿಳಿಯಲು ನನ್ನಿಂದ ಸಾಧ್ಯವಾದಷ್ಟು ಪ್ರಯತ್ನಿಸಿದರೂ ಪ್ರಯತ್ನ ಫಲಕಾರಿಯಾಗಲಿಲ್ಲ. ನಿರಾಸೆಯಿಂದ ಹಿಂದಿರುಗಿದ್ದೆ. ಅದರ ನಂತರ ನನಗೊಬ್ಬ ಅಕ್ಕ, ತಂಗಿ ಪಾಪು ಇದ್ದರೆಂಬುದನ್ನು ನೆನಪಿನಲ್ಲಿದ್ದೂ ಮರೆಯಲು ಯತ್ನಿಸುತ್ತಿದ್ದೆ. ಅವರು ನನ್ನ ಪಾಲಿಗೆ ಇನ್ನಿಲ್ಲವೆಂಬ ನಿರ್ಧಾರಕ್ಕೆ ಬಂದಿದ್ದೆ.